Hindu ಕಾರ್ಯಕರ್ತರ ಪ್ರಕರಣ ಹೆಕ್ಕಿ ಸಮಾಜದಲ್ಲಿ ಕೋಮು ಗಲಭೆಗೆ ಪ್ರಚೋದನೆ ನೀಡುತ್ತಿರುವ ಸರ್ಕಾರದ ವಿರುದ್ಧ ಸಿಡಿದೆದ್ದ ಬೆಳಗಾವಿ ಜಿಲ್ಲಾ ಬಿಜೆಪಿ ಮುಖಂಡರು. ರಾಮಮAದಿರ ಉದ್ಘಾಟನೆಯ ಅಮೃತ ಗಳಿಗೆಯಲ್ಲಿ ರಾಜ್ಯ ಸರ್ಕಾರ 3 ದಶಕಗಳ ಹಿಂದಿನ ರಾಮ ಜನ್ಮಭೂಮಿ ಹೋರಾಟಗಾರರು, ಹಿಂದೂ ಕಾರ್ಯಕರ್ತರ ಪ್ರಕರಣಗಳನ್ನು ಹೆಕ್ಕಿ ಸಮಾಜದಲ್ಲಿ ಕೋಮು ಗಲಭೆಗೆ ಪ್ರಚೋದನೆ ನೀಡುತ್ತಿರುವ ರಾಜ್ಯ ಸರ್ಕಾರ ಎಲ್ಲ ಪ್ರಕರಣಗಳನ್ನು ಹಿಂಪಡೆಯಲು ನಿರ್ದೇಶನ ನೀಡುವಂತೆ ಬೆಳಗಾವಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಮನವಿ ಸಲ್ಲಿಸಿದ್ದಾರೆ. 500 ವರ್ಷಗಳ ಅಯೋಧ್ಯೆ ರಾಮ ಜನ್ಮಭೂಮಿ ಪ್ರಕರಣ ಇತ್ಯರ್ಥವಾಗಿ ದೇಶವೇ ರಾಮ ಮಂದಿರ ಉದ್ಘಾಟನೆಯ ಅಮೃತ ಗಳಿಗೆಗಾಗಿ ಎದುರು ನೋಡುತ್ತಿದೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ 3 ದಶಕಗಳ ಹಿಂದಿನ ರಾಮ ಜನ್ಮಭೂಮಿ ಹೋರಾಟಗಾರರ, ಹಿಂದೂ ಕಾರ್ಯಕರ್ತರ ಪ್ರಕರಣಗಳನ್ನು ಹೆಕ್ಕಿ ತೆಗೆದು ಸಮಾಜದಲ್ಲಿ ಕೋಮು ಗಲಭೆಗೆ ಪ್ರಚೋದನೆ ನೀಡುತ್ತಿದೆ. ಇದು ಖಂಡನೀಯ. ರಾಜ್ಯದಲ್ಲಿ ಗಂಭೀರ ಸ್ವರೂಪದ ಡಿಜೆಹಳ್ಳಿ, ಕೆಜೆಹಳ್ಳಿ ಪ್ರಕರಣಗಳು ಪೊಲೀಸ್ ಠಾಣೆಗೆ ನುಗ್ಗಿ ಶಾಸಕರ ಮನೆಗೆ ಬೆಂಕಿ ಇಟ್ಟವರು ಅಮಾಯಕರು ಅಂತ ಹೇಳಿ ಪ್ರಕರಣ ಹಿಂಪಡೆಯುವ ಈ ಸರ್ಕಾರಕ್ಕೆ ತಾವುಗಳು ನಿರ್ದೇಶನ ನೀಡಿ ಹಿಂದೂ ಕಾರ್ಯಕರ್ತರ ಎಲ್ಲ ಪ್ರಕರಣಗಳನ್ನು ಹಿಂಪಡೆಯುವಂತೆ ಮಾರ್ಗದರ್ಶನ ಮಾಡಬೇಕೆಂದು ಆಗ್ರಹಿಸಿದೆ. ಈ ಸಂದರ್ಭದಲ್ಲಿ ಸಂಸದೆ ಮಂಗಳಾ ಅಂಗಡಿ, ಮುರುಗೇಂದ್ರಗೌಡ ಪಾಟೀಲ್, ಸಿದ್ದನಗೌಡ ಪಾಟೀಲ್, ಸೋನಾಲಿ ಸರ್ನೋಬತ್, ಲೀನಾ ಟೋಪನ್ನವರ್, ಶರತ್ ಪಾಟೀಲ್, ಮಹಂತೇಶ್ ವಕ್ಕುಂದ್, ನಿತಿನ್ ಸೇರಿದಂತೆ ಇನ್ನೂ ಅನೇಕ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹಿಂದೂಗಳ ಮೇಲೆ ದೌರ್ಜನ್ಯ ನಡೆದಿದೆ. ಕಾಂಗ್ರೆಸ್ ಸರ್ಕಾರ 31 ವರ್ಷ ಹಿಂದಿಂದ ಬಾರ್ಬಿ ಮಸೀದಿಯಲ್ಲಿ ಆಗಿದ್ದು ಇವಾಗ ತೆಗೆದು ಇವಾಗ ಹಿಂದೂಗಳನ್ನ ಎಲ್ಲ ಕಡೆನೂ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆದಿದೆ ಮತ್ತು ರಾಮ ಭಕ್ತರ ಮೇಲೂ ದೌರ್ಜನ್ಯ ನಡೆದಿದೆ. ಅದು ಈಗ ಸಿದ್ದರಾಮಯ್ಯ ಸರ್ಕಾರ ಇದ್ದಾರ, ಅದನ್ನು ನಾವು ಖಂಡಿಸಲಿಕ್ಕೆ ಬಂದಿದ್ದೇವೆ.
ಏನ್ ಒತ್ತಾಯ ಮಾಡ್ತೀರಿ?
ಅದು ಹಿಂದೂಗಳ ಮೇಲೆ ದೌರ್ಜನ್ಯ ನಡೆದಿದೆ, ಆ ಥರ ಆಗಬಾರ್ದು. ಮತ್ತು ಪೊಲೀಸ್ ಇಲಾಖೆ ಫುಲ್ ಇದಾಗಿದೆ, ಪೂರ್ತಿ
30 ವರ್ಷಗಳ ಹಿಂದೆ ಒಂದು ಏನ ಹುಬ್ಬಳ್ಳಿಯಲ್ಲಿ ಘಟನೆ ನಡೆದಿತ್ತು.
ಅದು ಇದಾಗಿದೆ, ಯಾವುದೂ ವರ್ಕ್ ಮಾಡ್ತಾ ಇಲ್ಲ.
ಒಬ್ಬ ಪೂಜಾರಿ ಅನ್ನೋ ಒಬ್ಬ ಕಾರ್ಯಕರ್ತನನ್ನ ಹಳೆ ಕೇಸನ್ನ ಇವತ್ತು ಕೆದಕಿ ಆ ಶ್ರೀಕಾಂತ್ ಪೂಜಾರಿ
ಅದಕ್ಕೆ ಇನ್ನು ಸಿದ್ದರಾಮಯ್ಯವ್ರ ಮೇಲೆ ನಾವು ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ ಆಗ್ತಾ
ಈಗ
ಅಂತ ಒಬ್ಬ ನಮ್ಮ
ಇದ್ದೀವಿ.
ಅಯೋಧ್ಯೆಯಲ್ಲಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗುವಂತ ಸಂದರ್ಭದಲ್ಲಿ ಇದು ಸರ್ಕಾರಕ್ಕೆ ಬೇಕಿತ್ತ?
ಕಾರ್ಯಕರ್ತ ಇವತ್ತು ಅರೆಸ್ಟ್ ಮಾಡಿದ್ದಾರೆ. ತಕ್ಷಣ ಅವನು ಸರ್ಕಾರ ಹಿಂದೂ ಕಾರ್ಯಕರ್ತರ ಮೇಲೆ ಇರ್ತಕ್ಕಂಥ ಕೇಸುಗಳನ್ನ
ಆ ಥರ ಆಗಬಾರ್ದಾಗಿತ್ತು. ಯಾಕಂದರೆ ರಾಮ ಎಲ್ಲರೂ ರಾಮನ ಭಕ್ತರು. ಇವಾಗ ಅದು ಜಾತಿ ಇದ್ರ ಮೇಲೆ ಆ ಥರ ಹಿಂದೂ ಬೇರೆ ಜಾತಿ ಅಂತ ಈ ಥರ ಮಾಡ್ತಾ ಇದ್ದಾರೆ.
ಹಿಂಪಡೆದು ಅವರನ್ನ ಬಿಡುಗಡೆಗೊಳಿಸ್ಬೇಕು ಮತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಹಾಕಿದಂತ ಎಲ್ಲಾ ಕೇಸುಗಳನ್ನ ಹಿಂತಗೋಬೇಕಂತೇಳಿ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೇವೆ.
ಆ ಥರ ಆಗಬಾರ್ದಾಗಿತ್ತು, ಅದು ಈಗ ನಡೆದಿದೆ.
ಮತ್ತೆ ಇವತ್ತು ದ್ವೇಷ ರಾಜಕಾರಣ ಅವ್ರು ಮಾಡಕ್ ಹೋಗ್ಬಾರ್ದು.
31 ವರ್ಷಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ಏನೊಂದು ಗಲಾಟೆ ಆದಂಥ ಪ್ರಕರಣವನ್ನು ಇವತ್ತು ಪವಿತ್ರವಾದ ರಾಮ ಜನ್ಮಭೂಮಿ ಹೋರಾಟದಲ್ಲಿ ಅಯೋಧ್ಯೆಯಲ್ಲಿ ಏನು ದೇವಸ್ಥಾನ ಉದ್ಘಾಟನೆ ಆಗುವಂಥ ಸಂದರ್ಭದಲ್ಲಿ ಒಂದು ದ್ವೇಷ ರಾಜಕಾರಣದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಆ ಕೇಸನ್ನು ಮರಳಿ ಕೆದಕಿ ನಮ್ಮ ಕಾರ್ಯಕರ್ತರನ್ನು ಬಂಧಿಸುವಂಥ ಏನೊಂದು ದ್ವೇಷ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಇವತ್ತು ಹಿಂದೂಗಳ ಮೇಲೆ ನಿರಂತರವಾಗಿ ಒಂದು ದಬ್ಬಾಳಿಕೆ ಮತ್ತು ಹಿಂದೂ ಕಾರ್ಯಕರ್ತರ ಬಂಧನ, ಹಲವಾರು ಕಡೆ ಹಿಂದೂಗಳ ಮೇಲೆ ದಬ್ಬಾಳಿಕೆ, ಹಲ್ಲೆಗಳು ನಡೀತಾ ಇದಾವೆ ರಾಜ್ಯದಲ್ಲಿ. ಯಾವತ್ತು
ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಮಹಾನಗರದ ವತಿಯಿಂದ ಹಾಗೂ ಗ್ರಾಮಾಂತರ ಜಿಲ್ಲೆ ವತಿಯಿಂದ ನಾವೆಲ್ಲರೂ ಇದನ್ನ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ.
ಗಲಾಟೆ ಅವರು ಹಿಂದೂ ಕಾರ್ಯಕರ್ತರು ಉತ್ತಮ ಹಳೆಯ ಕೇಸನ್ನ ಇವತ್ತು
ಇಡೀ ದೇಶದಲ್ಲಿ ಒಂದು ಬಹಳ ಮಹತ್ವವಾದ ಘಟನೆ, ದೇಶವೇ ಹೆಮ್ಮೆ ಪಡುವಂತಹ ಹಿಂದೂಗಳ ಒಂದು ಹೋರಾಟದ ಪ್ರತೀಕವಾದಂತಹ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣವಾಗುವಂಥ ಸಂದರ್ಭದಲ್ಲಿ ದ್ವೇಷದ ರಾಜಕಾರಣವನ್ನು ಮಾಡಿ ಹಿಂದೂ ಕಾರ್ಯಕರ್ತರ ಒಂದು ಹುಮ್ಮಸ್ಸನ್ನು ಕುಗ್ಗಿಸಲಿಕ್ಕೆ ಒಂದು ಪ್ರಯತ್ನವನ್ನು ಏನು ಸಿದ್ದರಾಮಯ್ಯವ್ರು ಮಾಡ್ತಾ ಇದ್ದಾರೆ, ಇದನ್ನು ತುರ್ತಾಗಿ ಕೈ ಬಿಡಬೇಕು.
ರಾಮ ಮಂದಿರ ಉದ್ಘಾಟನೆಯಲ್ಲಿ ಒಂದು ಖುಷಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಹಳೆಯ ಕೇಸನ್ನು ಕೆದಕಿ ನಮ್ಮ ಹಿಂದೂ ಕಾರ್ಯಕರ್ತರನ್ನ ಬಂಧನವನ್ನ ಮಾಡ್ತಾ ಇದೆ.
ಮಾಧ್ಯಮದ ಮುಂದೆ ಬಂದು ಹೇಳಿಕೆಯನ್ನು ಕೊಡುವಂಥದ್ದು, ನನಗೆ ಹಿಂದೂ ರಾಮ ಮಂದಿರದ ಉದ್ಘಾಟನೆಗೆ ಆಹ್ವಾನ ಬಂದಿಲ್ಲ, ನನ್ನನ್ನು ಕರೆದಿಲ್ಲ ಅನ್ನುವಂಥದ್ದು. ಆದರೆ ಹಿಂದೆ ಬೆನ್ನಿನ ಹಿಂದೆ ಈ ಥರ ನಮ್ಮ ಹಿಂದೂ ಕಾರ್ಯಕರ್ತರನ್ನ, ಕರಸೇವಕರನ್ನ 31 ವರ್ಷಗಳ ಹಳೆಯ ಕೇಸನ್ನು ಕೆದಕಿ 75 ವರ್ಷ ವಯಸ್ಸಾಗಿರುವಂಥ ಹೋರಾಟಗಾರನ ಬಂಧಿಸುವಂಥ ನೀಚ ಕಾರ್ಯವನ್ನು ಏನು ಸಿದ್ದರಾಮಯ್ಯವ್ರು ಮಾಡ್ತಾ ಇದ್ದಾರೆ, ಇದನ್ನು ತುರ್ತಾಗಿ ಕೈ ಬಿಡಬೇಕು. ಹಿಂದೂ ಸಮಾಜದ ಕ್ಷಮೆಯನ್ನು ಅವರು ಯಾಚಿಸಬೇಕು. ಹಾಗೂ ರಾಮ ಮಂದಿರದ ನಿರ್ಮಾಣದ ಹೋರಾಟ ಏನು ನಡೀತಾ ಇದೆ, ಇವತ್ತೇನು ಕಾರ್ಯ ನಡೀತಾ ಇದೆ, ಅದರಲ್ಲಿ ಒಬ್ಬ ಹಿಂದೂವಾಗಿ ಎಲ್ಲರೂ ಭಾಗವಹಿಸಿ ಆ ಕಾರ್ಯಕ್ಕೆ ಕೈ ಜೋಡಿಸಬೇಕು ಅಂತೇಳಿ ನಾವು ಅವರಿಗೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಈ ಮೂಲಕ ನಾವು ಇಲ್ಲಿ ಸೇರುವಂಥ ಎಲ್ಲ ಹೋರಾಟಗಾರರು ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ತಲುಪಿಸ್ತಾ ಇದ್ದೇವೆ. ಧನ್ಯವಾದ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಹಿಂದೂ ವಿರೋಧಿ ಮುಖ್ಯಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಹಿಂದೂ ವಿರೋಧಿ ಮುಖ್ಯಮಂತ್ರಿಗೆ, ಕರಸೇವಕರನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ, ರಾಮ ಭಕ್ತರನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
Punch ನ್ಯೂಸ್ಗಾಗಿ ಬೆಳಗಾವಿಯಿಂದ ಗಜಾನನ್ ಕುರಾಡೆ.